ಸಲುವಾಗಿ ಕ್ರೀಡೆಯನ್ನು ಅಳವಡಿಸಿದ್ದು, ಆ ಕ್ರೀಡೆಗಾಗಿ ವಿವಿಧ ಇಲಾಖೆಯಿಂದ ಸಾಕಷ್ಟು ಜನರು ಈ ಕ್ರೀಡೆಯಲ್ಲಿ ನೌಕರರು ಭಾಗವಹಿಸುವುದರಿಂದ ಬಹಳ ಹರ್ಷವನ್ನು ತರ್ತಕ್ಕಂಥ ವಿಚಾರವಾಗಿದೆ. ಅದಕ್ಕೋಸ್ಕರ ಇಂಥ ಕ್ರೀಡೆ ನಡೆಯುವುದರಿಂದ ಮನುಷ್ಯನಲ್ಲಿ ಉಲ್ಲಾಸ ಅನ್ನತಕ್ಕಂಥದ್ದು ಹೆಚ್ಚು ಬೆಳೀತಾ ಇದೆ ಅನ್ನುವಂಥದ್ದು. ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಸರ್ಕಾರಿ ನಮ್ಮ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲಾ ಶಿಕ್ಷಕರು, ನಂತರ ತೋಟಗಾರಿಕೆ ಇಲಾಖೆ, ವಿವಿಧ ಇಲಾಖೆಯವರು ಇದರಲ್ಲಿ ಭಾಗವಹಿಸಿರುವಂಥದ್ದು.
ಯಾವ್ಯಾವ ಕ್ರೀಡೆಗಳು ನಂಬ್ಕೊಂಡ್ರಿ ಸರ್?
ಈಗಾಗಲೇ ಕಬಡ್ಡಿ ಮುಗಿದಿದೆ. ಹಗ್ಗ ಜಗ್ಗಾಟ ಹೆಣ್ಣು ಮಕ್ಕಳಿಗಾಗಿ ಮತ್ತು ಗಂಡು ಮಕ್ಕಳಿಗಾಗಿ ಕ್ರೀಡೆ ನಡೆದಿದೆ. ಅನೇಕ ಹಳ್ಳಿಗಳಲ್ಲಿಯೂ ಕೂಡ ಈ ಕ್ರೀಡೆ ಉತ್ಸುಕತೆಯಿಂದ ನಡೆದಿರುವಂಥದ್ದು.
ಹ್ಞೂ ಸರ್.
ಕ್ರೀಡೆ ನಡೆಯುವುದರಿಂದ ಎಲ್ಲ ನೌಕರರಲ್ಲಿ ಹರ್ಷವನ್ನು ತಂದಿರುವಂಥ ವಿಚಾರ. ಅದಕ್ಕಾಗಿ ಈ ವರ್ಷ ಅಲ್ಲದೆ ಇನ್ನು ವರ್ಷ ವರ್ಷ ಈ ರೀತಿಯಾಗಿ ಕ್ರೀಡೆ ನಡೀಬೇಕು. ಇಂಥ ದಸರಾ ಕ್ರೀಡೆ ನಡೆಯುವುದರಿಂದ ಎಲ್ಲರಿಗೂ ಹರ್ಷವನ್ನು ತರುವಂಥ ವಿಚಾರ. ಸರ್ ಮಲ್ಲಣ್ಣ ಸುನಗದಂತೆ.
ಮೊದಲಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಏನಂತಂದ್ರೆ, ಕಳೆದ ವರ್ಷ ಕೂಡ ಇದೇ ತರ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು. ಆದ್ರೆ ಮಹಿಳಾ ದಸರಾದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ವಿ. ಆದ್ರೆ ಕ್ರೀಡಾಕೂಟ ಹೆಂಗಂದ್ರೆ, ನೌಕರರ ದಸರಾದಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ನಾನೊಬ್ಬಳೇ ಭಾಗವಹಿಸಿದ್ದೆ. ಆದ್ರೂ ಥ್ರೋಬಾಲ್ ಅಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು ಲಾಸ್ಟ್ ಇಯರ್. ಈ ಸರಿ ಕೂಡ ಅದೇ ಪ್ರಯತ್ನದಲ್ಲಿದ್ದೀವಿ. ಭಾಗವಹಿಸೋದು ಇಂಪಾರ್ಟೆಂಟ್ ಅನ್ನೋ ಕಾರಣಕ್ಕೆ ಇವತ್ತು ಭಾಗವಹಿಸಿದೀವಿ. ಎಲ್ಲ ಮಹಿಳೆಯರು ಕೂಡ ಅಷ್ಟೇ ಉತ್ಸುಕರಾಗಿ ಭಾಗವಹಿಸಿದ್ದಾರೆ. ಅದೇ ರೀತಿ ಈ ಏನು ನಮ್ಗೆ ಸಿಂಧನೂರ್ ದಸರಾ ಉತ್ಸವದಲ್ಲಿ ಈ ಕ್ರೀಡಾಕೂಟವನ್ನ ಏರ್ಪಡಿಸಿರ್ತಕ್ಕಂಥ ಎಲ್ಲ ಆಯೋಜಕರಿಗೂ ಕೂಡ ನಮ್ಮ ಪರವಾಗಿ ಮತ್ತು ಮಹಿಳೆಯರ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you.
ಹಾಂ ಸರ್, ಮೊದಲನೇದಾಗಿ ನಾನು ಎಲ್ಲರಿಗೂ ಈ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಈ ಒಂದು ಸಂದರ್ಭದಲ್ಲಿ ನಾನು ಒಂದು ವಿಷಯ ಏನಪ್ಪ ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ನಾವು ಮಹಿಳೆಯರು ಬರೇ ಅಡುಗೆ ಮನೆಗಾಗಿರ್ಬೋದು ಅಥವಾ ನೌಕರಿಗಷ್ಟೇ ಸೀಮಿತವಾಗಿದ್ವಿ ಇಷ್ಟು ದಿನ. ಆದರೆ ಇದೊಂದು ಆಟ ಏರ್ಪಡಿಸಿ ನಿಜವಾಗ್ಲೂ ಎಲ್ಲರೂ ನಾವು ಕೂಡ ಪಾಲ್ಗೊಳ್ಬೇಕು ಅನ್ನೋ ಹುಮ್ಮಸ್ಸು ಈ ಆಟ ಏರ್ಪಡಿಸಿದ್ರಿಂದ ನಮಗೆಲ್ಲರಿಗೂ ಬಂದಿದೆ. ನಿಜವಾಗ್ಲೂ ಹೇಳೋದು, ಈಗ ನಾವು ಮಕ್ಕಳಿಗೆ ಪಾಠದ ಜೊತೆ ಆಟ ಯಾವ ರೀತಿ ಹೇಳ್ಕೊಡ್ತಾ ಇದ್ವೋ ಅದೇ ರೀತಿ ನಮ್ಮ ಶಿಕ್ಷಕರು ಸಹ ಈ ನೌಕರ ಸಂಘಕ್ಕೆ ಕ್ರೀಡಾ ಏರ್ಪಡಿಸೋದ್ರಿಂದ ನಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ನಮಗೆ ಮತ್ತೆ ನಮ್ಮ ಬಾಲ್ಯದ ದಿನಗಳು ಈ ಒಂದು ಸಂದರ್ಭದಲ್ಲಿ ನೆನಪಾಗ್ತಾ ಇದೆ. ನಿಜವಾಗ್ಲೂ ನಾವು ಆಟ ಆಡಬೇಕು, ನಾವೊಂದು ಈಗ ಇದರಲ್ಲಿ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, Participation is important. ಆದ್ದರಿಂದ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಎಲ್ಲರೂ ಪಾಲ್ಗೊಂಡಿದ್ದಕ್ಕಾಗಿ ಎಲ್ಲರಿಗೂ ಮತ್ತೊಂದು ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಅದೇ ರೀತಿ ನಮ್ಮ MLA ಸಾಹೇಬರು ಆಮೇಲೆ ಈ 2 ವರ್ಷದಿಂದ ಮಾಡಿದ್ದಾರೆ. ಲಾಸ್ಟ್ ಇಯರು ಮಹಿಳಾ ದಸರಾ ಅಂತೇಳಿ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾಡಿದರು. ಈ ಸರಿ ನೌಕರರ ದಸರಾ ಅಂತೇಳಿ ನಮ್ಮ ನೌಕರರ ಮಹಿಳೆಯರಿಗೆ ಈ ಮಾಡಿ ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ನಾವು ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಸಿಂಧನೂರಲ್ಲಿ ಸಹ ಇನ್ನೂ ಅದ್ಧೂರಿತನದಿಂದ ಈ ದಸರಾ ಕಾರ್ಯಕ್ರಮ ಆಗಬೇಕು ಅಂತ ನಾವೆಲ್ಲರೂ ಮನಸ್ಪೂರ್ವಕವಾಗಿ ನಾವು ಅಭಿಲಾಷೆ ಪಡ್ತಾ ಇದ್ದೀವಿ ಅಂತ ಹೇಳ್ತಾ, ನಾವು ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಡೋ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಒಂದೆರಡು ಮಾತು.
ತುಂಬ ವರ್ಷಗಳಿಂದ ನಾವು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದರಿಂದ ನಾವು ಯಾವ ಕ್ರೀಡೆಯಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇರಲಿಲ್ಲ. ಈಗ ದಸರಾ ಹಬ್ಬದ ಪ್ರಯುಕ್ತ ನೌಕರರ ಸಂಘದಿಂದ ಕ್ರೀಡೆಯನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ಭಾಗವಹಿಸೋದಕ್ಕೆ ನಮಗೆಲ್ಲರಿಗೂ ತುಂಬ ಸಂತೋಷವಾಗಿದೆ. ಹಾಗೂ ಮತ್ತು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನಿಂದ ನಮ್ಮ ಎಲ್ಲ ಸಿಬ್ಬಂದಿಗಳು ತುಂಬ ಸಂತೋಷದಿಂದ ಇದರಲ್ಲಿ ಭಾಗಿಯಾಗ್ತಿದ್ದಾರೆ. ಇಲ್ಲಿವರೆಗೂ ನಾವು ಥ್ರೋಬಾಲಲ್ಲಿ ಮತ್ತು ಸ್ವಿಮ್ಮಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಥ್ರೋಬಾಲಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಮತ್ತು ಸ್ವಿಮ್ಮಿಂಗಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಮತ್ತು ಸ್ಟೇಟ್ ಲೆವೆಲಲ್ಲಿ ಭಾಗವಹಿಸಿದ್ವಿ. ಈ ಹಿಂದೆ ಭಾಗವಹಿಸಿದ್ವಿ.
ನೌಕರ ಕ್ರೀಡೆಯಲ್ಲಿ.
2024-25ನೇ ಸಾಲಿನಿಂದ ಇದು ಎರಡನೇ ವರ್ಷ ಸಿಂಧನೂರು ದಸರಾ ಕ್ರೀಡಾಕೂಟ ಆರಂಭವಾಗಿದೆ. ಈ ವರ್ಷ ನಾವು ಭಾಗವಹಿಸೋದಕ್ಕಾಗಿ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಆಡಿಸ್ತಾ ಇದ್ವಿ, ನಾವು ಅವ್ರು ನೋಡಿ ಸಂತೋಷ ಪಡ್ತಾ ಇದ್ವಿ. ಬಟ್ ಈ ವರ್ಷ ನಮಗೆಲ್ಲರಿಗೂ ಕ್ರೀಡಾಕೂಟ ಏರ್ಪಡಿಸಿ ನಾವು ಮಕ್ಕಳಾಗಿ ಸಂತೋಷ ಪಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಎಲ್ಲ ಇಲಾಖೆಯ ಮುಖ್ಯಸ್ಥರಿಗೂ ಮತ್ತು ನಮ್ಮ MLA ಸಾಹೇಬ್ರಿಗೂ ಮತ್ತು ಎಲ್ಲ ತಹಸೀಲ್ದಾರ್ ಸಾಹೇಬ್ರಿಗೂ ಎಲ್ಲರಿಗೂ ಕೂಡ ಎಲ್ಲ ಮಹಿಳಾ ಕ್ರೀಡಾಪಟುಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರಲ್ಲಿ ಮಹಿಳೆಯರಿಗಾಗಿ ಥ್ರೋಬಾಲ್, ಚೆಸ್, ಕೇರಮ್ ಏರ್ಪಡಿಸಲಾಗಿದ್ದು ಎಲ್ಲ ಮಹಿಳೆಯರು ತುಂಬ ಖುಷಿಯಿಂದ ಭಾಗವಹಿಸಿ ಎಲ್ಲರೂ ಸಂತೋಷದಿಂದ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರ ಪರವಾಗಿ ತಮ್ಮೆಲ್ಲರಿಗೂ ಆರ್ಗನೈಸ್ ಮಾಡಿದಂಥ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.